ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Drip irrigation is not suitable for agriculture purpose.
ಕೃಷಿ ಆಧಾರಿತ ಅಂದರೆ ಕೃಷಿ ಬೆಳೆಗಳನ್ನು ಬೆಳೀಲಿಕ್ಕೆ ಡ್ರಿಪ್ ಇರಿಗೇಷನ್ನು ಸೂಕ್ತವಾಗಿರುವಂಥ ನೀರಾವರಿ ಪದ್ಧತಿ ಅಲ್ಲ. ಹನಿ ಹನಿ ನೀರಾವರಿ ಪದ್ಧತಿ ಕೃಷಿ ಮಾ ಕೃಷಿಯನ್ನು ಮಾಡಲಿಕ್ಕೆ ಅಂದರೆ ಕೃಷಿಯ ಬೆಳೆಗಳನ್ನು ಬೆಳೆಯೋದಕ್ಕೆ ಯೋಗ್ಯವಾಗಿರುವಂಥ ನೀರಾವರಿ ಪದ್ಧತಿ ಅಲ್ಲ.
Drip is developed in Israel, in desert area, only sandy soil, sandy soil. Sand particles are not having the capacity to hold the water. They immediately leave the water. For their purpose, in desert area, sandy soil, they have developed this system. But in India, black cotton soil, heavy soil, they capture the water, hold the water, not leave the water. And you promote drip irrigation, it's totally madness.
Drip irrigation ಅಥವಾ ಹನಿ ನೀರಾವರಿ ಪದ್ಧತಿ ಮರಳು ಮಿಶ್ರಿತ ಮಣ್ಣು ಮತ್ತು ಮರಳುಗಾಡಲ್ಲಿ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಏಕೆಂದರೆ ಮರಳಿಗೆ ಮತ್ತು ಮರಳು ಆಧಾರಿತ ಮಣ್ಣು ಮರಳು ಮಿಶ್ರಿತ ಮಣ್ಣಿಗೆ ನೀರನ್ನು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಹಾಗಾಗಿ ಹನಿ ನೀರಾವರಿ ಅಲ್ಲಿ ತುಂಬ ಒಳ್ಳೆ ಪರಿಣಾಮನ ಬೀರ್ತದೆ. ಆದರೆ ನಮ್ಮ ಬ್ಲ್ಯಾಕ್ ಕಾಟನ್ ಸಾಯಿಲ್ ಆಗಿರ್ಬೋದು, ಕೆಂಪು ಮಣ್ಣಾಗಿರ್ಬೋದು, ಇವೆಲ್ಲವೂ ಮಣ್ಣಿನ ಫಲವಂತತೆ ಚೆನ್ನಾಗಿರೋದ್ರಿಂದ ನೀರು ಹಿಡಿದಿಟ್ಕೊಳ್ಳುವಂಥ ಶಕ್ತಿ ಜಾಸ್ತಿ ಇರೋದ್ರಿಂದ ಇಲ್ಲಿ ಡ್ರಿಪ್
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.